Swadesh Media ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು dg ravikumar ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನೋಡಿ, ಈಗಿನ ಸಮಯದಲ್ಲಿ ಏನಾಗಿದೆ ಅಂದರೆ ಮ್ಯಾಕ್ಸಿಮಮ್ಮು ಬ ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವರವರೆಗೂ ಸಮಸ್ಯೆ ಇರೋದು ಅಂದರೆ ಕಣ್ಣಿನ ಸಮಸ್ಯೆಗಳು. ಕಣ್ಣಲ್ಲಿ ಪೊರೆ ಬಂದ್ಬಿಡ್ತದೆ, ಕಣ್ಣು ಕಾಣಿಸದೇ ಇರೋದು, ಬ್ಲರ್ ಬರೋದು, ನರಗಳ ವೀಕ್ನೆಸ್ ಇರ್ತಕ್ಕಂಥದ್ದು, ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದೇ ಇರ್ತಕ್ಕಂಥದ್ದು, ತದನಂತರ ಈ ಒತ್ತಡ, ಕೆಲಸದ ಒತ್ತಡಗಳಿಂದ ಕಣ್ಣಿನ ಸಮಸ್ಯೆಗಳು ಬರ್ತಾ ಇರ್ತವೆ. ಈಗ ನೋಡಿ, ಮಕ್ಕಳಲ್ಲಿ ಒಂಬತ್ತನೇ ಒಂಬತ್ತು ವಯಸ್ಸಾಗುವಷ್ಟೊತ್ತಿಗೆ ಒಂಬತ್ತನೇ ತರಗತಿ ಹೋಗೋದು, ಹತ್ತನೇ ತರಗತಿ ಹೋದ ಕೂಡಲೇ ಏನಾಗುತ್ತೆ ಅಂದರೆ ತುಂಬ ಜನಕ್ಕೆ ನೂರಕ್ಕೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಮಕ್ಕಳಿಗೆ ಎಫೆಕ್ಟ್ಸ್ ಬಂದ್ಬಿಡ್ತದೆ. ಕಾರಣ ಏನಂದರೆ ಈ ಟೀಚಿಂಗ್ ಮಾಡ್ತಾರಲ್ಲ ಸ್ಕೂಲಲ್ಲಿ, ಅವ್ರಿಗೆ ಮಕ್ಕಳಲ್ಲಿ ವಿಪರೀತವಾದ ಒತ್ತಡ ಹಾಕ್ತಿರ್ತಾರೆ. ನೀವು ಓದಲೇಬೇಕು, ಫಸ್ಟ್ ಬರಲೇಬೇಕು, ಅದು ಇದು ಅಂತ ಒತ್ತಡ ಹಾಕ್ತಿರ್ತಾರೆ. ಅಂಥವ್ರು ಮ್ಯಾಕ್ಸಿಮಮ್ ಫೆಕ್ಸ್ ಬಂದ್ಬಿಡ್ತದೆ. ಅವ್ರಿಗೆ ಒತ್ತಡ ಜಾಸ್ತಿ ಆದಾಗ ಈ ನರಗಳೇನಾಗ್ತವೆ ಅಂದರೆ ಬ್ಲರ್ ಆಗ್ತದೆ. ಬ್ಲರ್ ಆದಾಗ ಕಣ್ಣು ಕಾಣಿಸದೆ ಆಗ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ವಿಪರೀತವಾಗಿರ್ತಕ್ಕಂಥ ಸಮಸ್ಯೆಗಳು ಈ ಒಂದು ಮಕ್ಕಳಲ್ಲಿ ಕಾಣಿಸ್ಕೊಂಥದ್ದು. ಅದೇ ರೀತಿ ಶುಗರ್ ಬಂದಿರತಕ್ಕಂಥವ್ರು, ಶುಗರ್ ಕಾಯಿಲೆ ಬಂದಿರತಕ್ಕಂಥವ್ರಿಗೂ ನರಗಳ ವೀಕ್ನೆಸ್ ಆಗುತ್ತೆ. ಡಾಕ್ಟ್ರು ಕೇಳಿದ್ರೆ ನರಗಳ ವೀಕ್ನೆಸ್ ಆಗಿದೆಯಪ್ಪ, ರೆಟಿನ್ ಸಮಸ್ಯೆ ಇದೆ, ಅದು ಇದು ಅಂತ ಕೆಲವರು ಹೇಳ್ತಿರ್ತಾರೆ. ಅಂಥವ್ರಾಗ್ಬೋದು, ಕಣ್ಣಿನ ಪೊರೆ ಬಂದಿರತಕ್ಕಂಥವ್ರು ಆಗ್ಬೋದು. ಯಾರೇ ಆಗಲಿ ಈ ಸಮಸ್ಯೆಗಳಿಂದ ಬಳಲ್ತಾ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಇವತ್ತು ನಾನೊಂದು ರೆಮಿಡಿನ ತೋರಿಸ್ಕೊಡ್ತೀನಿ. ಅದನ್ನು ನಿಮಗೆ ನೀವಾಗ ಮಾಡ್ಕೋಬೋದು. ಯಾಕಂದರೆ ಕೆರೆಗಳಲ್ಲಿ, ಹಳ್ಳಿಗಳ ಕಡೆ ಕೆರೆಗಳಲ್ಲಿ ಬಹಳಷ್ಟು ಜನಗಳಿಗೆ ಈ ಗಿಡಮೂಲಿಕೆಗಳು ಸಿಗ್ತಾ ಇರ್ತವೆ. ಸಿಕ್ಕಿದಾಗ ಅದನ್ನು ಉಪಯೋಗಿಸ್ಕೊಳ್ಳೋದು ನಿಮ್ಮ ಒಂದು ಆದ್ಯತೆ. ಯಾಕೆಂತಂದರೆ ಪ್ರತಿಯೊಂದಕ್ಕೂ ಪ್ರತಿಯೊಬ್ಬ ಡಾಕ್ಟ್ರ್ ಹತ್ರಕ್ಕೂ ಓಡಬಾರ್ದು. ಸುಮ್ಮ ಸುಮ್ಮನೆ ಕಾಲ್ಗಳು ಮಾಡಿಕೊಂಡು ಸರ್ ಇದನ್ನು ತಗೋಬೋದಾ, ಇದನ್ನು ಮಾಡ್ಬೋದಾ ಅನ್ನೋ ಒಂದು ಭರವಸೆನ ಬಿಟ್ಬಿಡಿ. ನಾನು ಏನೇ ತೋರಿಸ್ಕೊಟ್ರು ಪರಿಪೂರ್ಣವಾಗಿರುತ್ತೆ, ಸಂಪೂರ್ಣವಾಗಿರುತ್ತೆ. ನೀವು ಏನೇ ಸಮಸ್ಯೆ ಇದ್ದರೂ ಅದನ್ನು ಮಾಡ್ಕೋಬೋದು. ನಾನು ಹೇಳಿದಂತೆಯೇ ಮಾಡ್ಕೊಳ್ಳಿ, ಆಯಿತಾ? ಇವತ್ತು ನಾನೊಂದು ಗಿಡಮೂಲಿಕೆಯನ್ನು ತೋರಿಸ್ಕೊಡ್ತೀನಿ, ಅದು ಯಾವುದು ಅನ್ನೋದನ್ನು ತೋರಿ ಬನ್ನಿ ನೋಡೋಣ. ಇದು ನೋಡಿ, ಇದು ಚೇಳುಕೊಂಡಿ ಗಿಡ ಅಂತ ಕರಿತೀವಿ, ಆನೆ ಸೊಂಡ್ಲು ಗಿಡ ಅಂತಲೂ ಕೆಲವರು ಕರೀತಾರೆ. ಈ ಸೊಪ್ಪು ಈ ಥರ ಇದು ನೋಡ್ಕೊಳ್ಳಿ, ಈ ಥರ ಬೆಂಡಾಕಾರ ಬಂದು ಅದ್ರ ಮೇಲ್ಗಡೆ ಹೂವು ಬರುತ್ತೆ ನೋಡಿ. ಇದು ಇದನ್ನು ಚೋಳ್ಕೊಂಡಿ ಅಂತ ಕರಿತೀವಿ. ಕೆರೆಗಳಲ್ಲಿ ಬಹಳಷ್ಟು ಕಡೆ ಇರ್ತದೆ ಇದು. ಇದನ್ನು ನೀವೇನು ಮಾಡಬೇಕು ಅಂತಂದರೆ ಸಮೂಲವಾಗಿ ಅಂದರೆ ಕ್ಲಿಯರಾಗಿ ಇಲ್ಲಿ ಗಂಟ ಕಟ್ ಮಾಡ್ಕೊಳ್ಳಿ, ಬುಡದ ಗಂಟ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಬರೀ ಸೊಪ್ಪನ್ನು ಮಾತ್ರನೇ ತಗೊಳ್ಳಿ, ಇಲ್ಲ ಅಥವಾ ಬರೀ ಸೊಪ್ಪು ಬಿಡಿಸ್ಕೊಳ್ಳೋಂಗಿದ್ರು ಒಳ್ಳೆಯದು. ಯಾಕಂದರೆ ಗಿಡನ ಹಾಳು ಮಾಡೋದು ಬೇಡ. ಬರೀ ಸೊಪ್ಪುಗಳು ಮಾತ್ರ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡ್ಬಿಟ್ಟು ತಗೊಂಡೋಗಿ ನೀರಲ್ಲಿ ಸ್ವಲ್ಪ ಲೈಟಾಗಿ ತೊಳೆದ್ಬಿಡಿ. ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಒತ್ಬಿಟ್ರೆ ನೀರೆಲ್ಲ ಇಮ್ರೋಗುತ್ತೆ. ತದನಂತರ ಅದನ್ನೆತ್ತಿ ಚೆನ್ನಾಗಿ ಕುಟ್ಟಿ ಕುಟ್ಟಿ ರಸ ತಗೊಳ್ಳಿ. ಒಂದು ಅರ್ಧ ಲೀಟರ್ ಅಥವಾ ಮುಕ್ಕಾಲು ಲೀಟರ್ ರಸ ತಗೊಳ್ಳಿ. ತಗೊಂಡು ಒಂದು ಬಾಟ್ಲಲ್ಲಿ ಹಾಕಿ ಬಿಟ್ಬಿಟ್ರೆ ಕೆಳಗಡೆ ಎಲ್ಲ ಮಡ್ಡಿ ಹೋಗಿ ಕೂತ್ಕೊಂಡು ಬರೀ ತಿಳಿ ನೀರು ಮಾತ್ರ ಮೇಲ್ಗಡೆ ಶೇಖರಣೆ ಆಗುತ್ತೆ. ಆ ತಿಳಿ ನೀರು ಮಾತ್ರ ಸಪ್ರೇಟಾಗಿ ಬಗ್ಗಿಸ್ಕೊಳ್ಳಿ. ಬಗ್ಗಿಸ್ಕೊಂಡ್ಬಿಟ್ಟು ನಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಸುರ್ಮಾ ಕಲ್ಲು ಅಂತ ಸಿಗುತ್ತೆ. ಮುಸಲ್ಮಾನರು ಕೆಲವರೆಲ್ಲ ಕಾಡಿಗೆಗಳಿಕ್ತಾ ಇರ್ತಾರೆ ಸುರ್ಮಾ ಕಲ್ಲಲ್ಲಿ, ಯಾಕಂದರೆ ಕಣ್ಣು ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ. ಅಂಥ ಸುರ್ಮಾ ಕಲ್ಲನ್ನ ಒಂದು ಐವತ್ತು ಗ್ರಾಮ್ ತಗೊಳ್ಳಿ. ತಗೊಂಡು ಐವತ್ತು ಗ್ರಾಮ್ ಅಥವಾ ನೂರು ಗ್ರಾಮ್ ತಗೊಳ್ಳಿ. ತಗೊಂಡು ಚೆನ್ನಾಗಿ ನುಣುಪಾಗಿ ಅರಿಬೇಕು. ಅರಿದ್ಬಿಟ್ಟು ಯಾವ ರೀತಿಯಲ್ಲಿ ಈ ರಸ ಈ ಬ ಬಗ್ಸ್ಕೊಂಡಿದ್ದೀವಲ್ಲ, ಈ ಸೊಪ್ಪಿನ ರಸ ಸಪ್ರೇಟಾಗಿ ತಿಳಿ ತಗೊಂಡಿದ್ದೀವಲ್ಲ ನೀರಿನ ಥರ ಇರೋದು, ಅದನ್ನು ಒಂದು ಸ್ವಲ್ಪ ಹಾಕೋದು, ಅರಿಯೋದು, ಅರ್ದು ಬಿಸಿಲಿಗಿಡೋದು. ಅದು ಡ್ರೈ ಆಯಿತಾ ಮತ್ತೆ ಹಾಕೋದು, ಅರಿಯೋದು, ಮತ್ತೆ ಬಿಸಿಲಿಗಿಡೋದು. ಈ ರೀತಿ ಹನ್ನೊಂದರಿಂದ ಹನ್ನೆರಡು ಸರಿ ಮಾಡಿ. ಮಾಡಿದ ಮೇಲೆ ಅದು ತುಂಬ ನುಣುಪಾಗಿ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಕಾಡಿಗೆ ಥರ ಆಗುತ್ತೆ. ಆ ಕಾಡಿಗೆನ ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಪ್ರತಿನಿತ್ಯ ನೀವು ಮಲಗಬೇಕಾದ್ರೆ ಒಂದು ಕಣ್ಣಿಗೆ ಕಾಡಿಗೆ ಥರ ಇಡಿ. ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ರೆಟಿನಾ ಸಮಸ್ಯೆ ಇರ್ಬೋದು, ಕಣ್ಣಿನ ಪೊರೆ ಆಗಬಹುದು, ಕಣ್ಣು ಕಾಣದೇ ಇರ್ತಕ್ಕಂಥ ಆಗ್ಬೋದು, ಬ್ಲರ್ ಬರ್ತಕ್ಕಂಥದ್ದು ಆಗ್ಬೋದು, ಅಕ್ಷರಗಳು ದೂರದ ಅಕ್ಷರಗಳು ಸರಿಯಾಗಿ ಕಾಣಿಸದೇ ಇರೋದು ಅಥವಾ ಹತ್ತಿರ ಅಕ್ಷರಗಳು ಸರಿಯಾಗಿ ಕಾಣಿಸದೇ ಇರತಕ್ಕಂಥದ್ದು, ಈ ಸಮಸ್ಯೆ ಯಾರಿಗೇ ಇರಲಿ ಇಂಥವರು ಇದನ್ನು ನೋಡ್ಕೊಂಡು ಮಾಡ್ಕೊಳ್ತಾ ಬಂದರೆ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾರಣ ಏನು ಅಂತಂದರೆ ಕೆಲವರು ಕೇಳ್ತಾರೆ, ಸರ್ ಇದನ್ನು ಮಾಡ್ಕೊಂಡ್ರೆ ನಮ್ಮ ಕಣ್ಣುಗಳೇನಾದ್ರು ಹೋಗ್ಬಿಟ್ರೆ ಅದು ಇದು ಅಂತ. ಅದಕ್ಕೂ ಒಂದು ಲಿಮಿಟೇಷನ್ ಇರುತ್ತೆ. ಕಾಡಿಗೆ ಇಡಬೇಕಾದ್ರೆ ಸ್ವಲ್ಪನೇ ಇಡಿ. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಕಾಣಿಸ್ಬಿಡ್ಬೇಕು ಅಂತೇಳಿ ಕಣ್ಣಿಗೆ ತುಪ್ಪಿಸ್ಬಿಡೋದಲ್ಲ. ಸುಮ್ಮನೆ ಒಂದು ಎಷ್ಟು ಒಂದು ಅಕ್ಕಿ ಕಾಳಿಗಿಂತ ಅರ್ಧ ಅಕ್ಕಿ ಕಾಳು ಪ್ರಮಾಣ ತಗೊಳ್ಳಿ, ತಗೊಂಡು ಕಾಡಿಗೆ ಥರ ಇಡ್ತಾ ಬನ್ನಿ, ಆ ಸಮಸ್ಯೆ ಪರಿಹಾರ ಆಗ್ತಾ ಬರ್ತದೆ. ಈ ಒಂದು ರೆಮಿಡಿನ ನಿಮ್ಗೆ ನೀವಾಗ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.